ಪ್ರವಾದಿಗಳ ಮುದ್ದಿನ ಮೊಮ್ಮಕ್ಕಳಾಗಿದ್ದಾರೆ. ನಮ್ಮ ಪ್ರವಾದಿಗಳು ವಫಾತ್ ಅಥವಾ ತೀರಿ ಹೋದ ನಂತರ ಖಲೀಫಾ ಪದ್ಧತಿ ಜಾರಿ ಬಂದಿತು. ಹಜರತ್ ಇಮಾಮ್ ಮೌಲಾ ಅಲಿಯವರನ್ನು ಕರ್ಬಲಾ ಯುದ್ಧಕ್ಕಿಂತ ಮುಂಚೆಯೇ ಕ್ರಿಸ್ತಶಕ ಆರುನೂರ ಅರವತ್ತೊಂದರಲ್ಲಿ ಕೂಫಾ ಎಂಬ ಸ್ಥಳದಲ್ಲಿ ನಮಾಜ್ ಮಾಡುವಾಗ ಖಾರಿಜಿ ಎಂಬ ವ್ಯಕ್ತಿಯು ಹಲ್ಲೆ ಮಾಡಿ ಶಹೀದ್ ಮಾಡಿದನು. ಹಜರತ್ ಇಮಾಮ್ ಹಸೇನ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರನ್ನು ಕ್ರಿಸ್ತ ಶಕ ಆರುನೂರ ಎಪ್ಪತ್ತರಲ್ಲಿ ವಿಷಪೂರಿತ ಆಹಾರದಿಂದ ಕೊಲ್ಲಲ್ಪಟ್ಟರು. ಆಗ ಮುಆವಿಯಾ ಖಲೀಫನಾಗಿದ್ದನು. ನಂತರ ಮುಆವಿಯಾ ಮಗ ಯಜೀದನು ಖಲೀಫನಾದನು. ಇವನ ಆಡಳಿತ ಇಸ್ಲಾಮಿನ ಶುದ್ಧತೆಯನ್ನು ಬದಲಾಯಿಸಿದನು. ಅಹಂಕಾರ, ಕ್ರೂರತೆ, ಕುಡಿತ, ಅನ್ಯಾಯ ರಾಜಕೀಯ ಪ್ರಭಾವದಿಂದ ಹುಸೇನ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಗೆ ಬಲವಂತವಾಗಿ ಮಾತು ಕೇಳು, ನನ್ನ ಆಜ್ಞೆ ಪಾಲಿಸು ಎಂದು ಶಪಥ ಕೇಳುತ್ತಿದ್ದನು. ಇಂತಹ ಕೆಟ್ಟ ಕೆಲಸಕ್ಕೆ ಒಪ್ಪದೆ ಕರ್ಬಲಾ, ಇವತ್ತಿನ ಇರಾಕ್ ಎಂಬ ಸ್ಥಳದಲ್ಲಿ ಯಜೀದ್ನ ಮೂವತ್ತು ಸಾವಿರ ಸೈನ್ಯದ ಎದುರು ಕೇವಲ ಎಪ್ಪತ್ತೆರಡು ಮಂದಿ ಹುಸೇನ್ರವರ ಕುಟುಂಬದ ಸದಸ್ಯರಾದ ಮಹಿಳೆಯರು, ಮಕ್ಕಳು ಕೂಡ ಇದ್ದರು. ಹನಿ ನೀರು ಕೂಡ ತಡೆ ಹಾಕಿದ್ದರು. ಅವನ ಕೆಟ್ಟ ರಾಜಕೀಯ ಶಪಥ ಒಪ್ಪಲಿಲ್ಲದ ಕಾರಣ ದಾರುಣ್ಯವಾಗಿ ಅವರ ಎಪ್ಪತ್ತೆರಡು ಮಂದಿ ಕುಟುಂಬದವರನ್ನು, ಅವರಲ್ಲಿ ಹುಸೇನ್ರವರ ಮಗ ಅಸ್ಗರ್ ಎಂಬ ಆರು ತಿಂಗಳ ಮಗುವನ್ನು ಕೂಡ ಕೊಂದು ಹಾಕಿದರು. ಹೀಗೆ.